ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡದ ಕವಿತೆಯಲ್ಲಿ ಘಟಕ ನಾಲ್ಕರಲ್ಲಿ ಬರುವಂಥ ಕವಿತೆಯನ್ನು ನೋಡುವ. ಈಗಾಗಲೇ ನಾವು ನನ್ನ ಜನಗಳು ಕವಿತೆಯನ್ನು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಜಾಜಿ ಮಲ್ಲಿಗೆ ಎನ್ನುವ ಕವಿತೆಯನ್ನು ತಿಳಿದುಕೊಳ್ಳುವ. ಜಾಜಿ ಮಲ್ಲಿಗೆ ಕವಿತೆಯನ್ನು ಬರೆದವರು ಡಾಕ್ಟರ್ ಸತ್ಯಾನಂದ ಪಾತ್ರೋಟ ಅವರು. ಪುಟ ಸಂಖ್ಯೆ ಇನ್ನೂರ ಮೂವತ್ತ ನೂರ ಮೂವತ್ತೈದು ನೂರ ಮೂವತ್ತ ಐದರಲ್ಲಿ ನೋಡಿ, ಜಾಜಿ ಮಲ್ಲಿಗೆ ಇರುವಂಥದ್ದು ನೂರ ನಲವತ್ತ ಎಂಟು, ಕನ್ನಡದ ಅಂಕೆ ನೂರ ನಲವತ್ತ ಎಂಟರಲ್ಲಿದೆ ನೋಡಿ. ಜಾಜಿ ಮಲ್ಲಿಗೆ ಡಾಕ್ಟರ್ ಸತ್ಯಾನಂದ ಪಾತ್ರೋಟರವರು ಬರೆದಿರುವ ಕವಿತೆ, ತುಂಬ ಸುಂದರವಾಗಿರುವಂತಹ ಒಂದು ಕವಿತೆ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಸತ್ತ ನರಗಳ ಸುತ್ತ ಹಸಿದ ಹಾವುಗಳಿಲ್ಲ, ಟೊಂಗೆ ಟೊಂಗೆಯ ತುಂಬ ಬಿರಿವ ಮೊಗ್ಗೆ. ಬಂದ ಕಾಗೆಗಳೆಷ್ಟೋ ತಿಂದ ಹದ್ದುಗಳೆಷ್ಟೋ, ಲೆಕ್ಕವಿಡಲು ಒಬ್ಬ ಕರಣಿಕನೂ ಇಲ್ಲ. ಬರುವ ಯಾತ್ರಿಕರಿಗೆಲ್ಲ ಜಾತ್ರೆಯಾದರೂ ಕೂಡ ಯಾರ ಮೇಲೂ ಇವರ ಮುನಿಸೆಂಬುದಿಲ್ಲ. ಸೂರ್ಯ ಮೂಡದ ಮುನ್ನ ಕಾಡು ಬೆಟ್ಟವ ಹತ್ತಿ ನಗು ನಗುತ ನಡೆದಿಹುದು ಇವರ ಪಯಣ. ಸಪ್ತ ಸಾಗರ ಈಸಿ ಲೋಕ ಕಲ್ಯಾಣಾರ್ಥ ಬೆಳದಿಂಗಳು ಸೂಸಿಹು ಸೂಸಿಹವು ಇವರ ನಯನ. ಬುದ್ಧ ಬಸವ ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ. ನೋವಿನೆದೆ ಮೂಡುವಲಿ ಮುತ್ತು ರತ್ನವ ಬೆಳೆದು ಒಮ್ಮೆಯೂ ಕಂಡಿಲ್ಲ ಬದುಕಲ್ಲಿ ಬೆಲ್ಲ. ಭೂಮಿಯ ಸಹನೆಯು ಮಡುಗಟ್ಟಿ ನಿಂತಿಹುದಿಲ್ಲಿ ನಾಡು ನುಡಿ ಕಾಲಗಳ ಮೀರಿಯಲ್ಲಿ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಡಾಕ್ಟರ್ ಸತ್ಯಾನಂದ ಪಾತ್ರೋಟ್ ಅವರು ಅತ್ಯಂತ ಅದ್ಭುತವಾಗಿ ಬರೆದಿದ್ದಾರೆ. ಈ ಒಂದು ಕವಿತೆಯನ್ನು ಅವರು ಗುಡಿಸಲುಗಳಲ್ಲಿ ವಾಸಿಸುವಂತಹ ಸಮಾಜದ ಕನಿಷ್ಠ ವರ್ಗ ಅಥವಾ ದಲಿತ ವರ್ಗದ ಮಾನಸಿಕ ಪ್ರಪಂಚವನ್ನು ವಿವರಿಸ್ತಾ ಇದ್ದಾರೆ. ಬದುಕಿನಲ್ಲಿ ಅನ್ಯಾಯ, ಶೋಷಣೆ, ದೌರ್ಜನ್ಯಗಳಿಗೆ ದೌರ್ಜನ್ಯಗಳಿಗೆ ಸತತವಾಗಿ ತುತ್ತಾಗುತ್ತಾ ಬಂದ ಈ ವರ್ಗ ಅಂತಹ ನೋವಿನ ಬದುಕಿನಲ್ಲಿಯೂ ಕೂಡ ಯಾರ ಮೇಲೂ ಕೂಡ ದ್ವೇಷ ವಿಷ ಬೆಳೆಸಿಕೊಳ್ಳದೆ ಬದುಕುವ ಇವರ ಮನಸ್ಸು ಕನಸುಗಳು ಜಾಜಿ ಮಲ್ಲಿಗೆಯಂತೆ ಪರಿಶುದ್ಧವಾದದ್ದು. ಯಾವ ರೀತಿ ಆ ಒಂದು ಜಾಜಿ ಮಲ್ಲಿಗೆಯ ಪರಿಮಳ ಸೂಸ್ತದೋ, ಎಷ್ಟೊಂದು ಶುಭ್ರವಾಗಿ ಅದು ಕಾಣ್ತದೋ, ಅದೇ ರೀತಿ ಕೂಡ ಇವರ ಮನಸ್ಸು ಕನಸು ಎರಡೂ ಕೂಡ ಪರಿಶುದ್ಧವಾದದ್ದು, ಸುಗಂಧಯುತವಾದದ್ದು, ಭೂಮಿ ತಾಯಿಯಂತಹ ಸಹಿಷ್ಣುತೆ ಉಳ್ಳದ್ದು ಎಂದು ದಲಿತ ವರ್ಗದ ಮಾನಸಿಕ ಪ್ರಚಾರವನ್ನು ಅನಾವರಣ ಮಾಡುವಂಥದ್ದು ಈ ಕವಿತೆಯ ವಸ್ತುವಾಗಿದೆ.
ನಾವು ಕವಿತೆಯ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗುವ. ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ, ಭಾರತದಲ್ಲಿ ಜಾತಿ ಆಧಾರಿತ ವರ್ಗ ತಾರತಮ್ಯ ಶತಮಾನಗಳಿಂದಲೂ ಕೂಡ ಬೇರು ಬಿಟ್ಟು ನಿಂತಿದೆ. ಅನ್ಯಾಯ, ಅನಾಚಾರ, ಅಸಮಾನತೆ ಅನೇಕ ರೀತಿಯಲ್ಲಿ ಈ ಒಂದು ಸಮಾಜದಲ್ಲಿ ನಡೆಯುತ್ತಾ ಇರುವಂಥದ್ದನ್ನು ಕವಿ ವಿವರಿಸ್ತಾ ಇದ್ದಾರೆ. ಸಾಮಾಜಿಕ ಶೋಷಣೆ, ದೌರ್ಜನ್ಯಕ್ಕೆ ಸತತವಾಗಿ ತುತ್ತಾಗುತ್ತಾ ಬಂದಂತಹ ಕೆಳ ಶ್ರಮಿಕ ವರ್ಗಗಳ ಬದುಕಿನಲ್ಲಿ ಇರುವ ಮೌಲ್ಯಗಳೇನು? ಶತ್ ಸತತವಾಗಿ ಶೋಷಣೆಗೆ ಒಳಪಡಿಸ್ತಾ ದರ್ಪದ ಅಟ್ಟಹಾಸದಿಂದ ನಲುಗಿದ ಜನತೆಯ ವಿರುದ್ಧ ಅವರು ಉಸಿರೆತ್ತದೆ, ದನಿ ಎತ್ತದೆ ಬದುಕುತ್ತಿರುವಲ್ಲಿ ಅವರ ಆಂತರಿಕ ಲೋಕದ ಮೌಲ್ಯಗಳು ಏನಾಗಿದೆ, ಅವರ ಮಾನಸಿಕ ಪ್ರಪಂಚ ಎಷ್ಟು ಹಸನಾದುದಾಗಿದೆ ಎಂಬುದನ್ನು ಸತ್ಯಾನಂದ ಪಾತ್ರೋಟರವರ ಜಾಜಿ ಮಲ್ಲಿಗೆ ಕವಿತೆಯಲ್ಲಿ ಚಿತ್ರಿಸಲು ಪ್ರಯತ್ನಿಸಿದ್ದಾರೆ. ನಮ್ಮದೇ ಸಮಾಜದಲ್ಲಿ, ನಮ್ಮ ನೆರೆಯಲ್ಲಿ ವಾಸಿಸುವ ಈ ದಲಿತ ವರ್ಗ ನಾಗರಿಕ ಪ್ರಪಂಚದ ಯಾವುದೇ ಕಾನೂನಿಗೂ ಒಳಪಡದೆ ಪ್ರಕೃತಿಯ ತೋರುವ ಪ್ರಕೃತಿಯ ಒಂದು ತೋರುವ ಪರಿಶುದ್ಧ ಮೌಲ್ಯಗಳೊಂದಿಗೆ ಹೇಗೆ ಬದುಕುತ್ತಿದ್ದಾರೆ ನೋಡಿ ಎಂದು ಸತ್ಯಾನಂದ ಪಾತ್ರೋಟರವರು ಜಾಜಿ ಮಲ್ಲಿಗೆ ಎನ್ನುವ ಕವಿತೆಯನ್ನು ವಿವರಿಸುತ್ತಾ ಹೇಳ್ತಾರೆ. ಸಮಾಜದ ಕನಿಷ್ಠ ವರ್ಗಗಳು ಪುಟ್ಟ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದರೂ ಅವರ ಮನಸ್ಸು ಕೆಟ್ಟದಾಗಿಲ್ಲ. ಪುಟ್ಟ ಗುಡಿಸಲಿನಲ್ಲಿ ಕೆಟ್ಟ ಕನಸುಗಳಿಲ್ಲ, ಮನಸ್ಸು ಕನಸುಗಳಲ್ಲಿ ಜಾಜಿ ಮಲ್ಲಿಗೆ. ಸತ್ತ ನರಗಳ ಸುತ್ತ ಹಸಿದ ಹಾವುಗಳಿಲ್ಲ, ಟೊಂಗೆ ಟೊಂಗೆಯ ತುಂಬ ಬಿರಿಯುವ ಮೊಗ್ಗೆ. ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ, ಕವಿ ಹೇಳ್ತಾ ಇದ್ದಾರೆ, ಆ ಒಂದು ಪುಟ್ಟ ಗುಡಿಸಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸಮಾಜ ಕನಿಷ್ಠ ವರ್ಗದವರು ಪುಟ್ಟ ಗುಡಿಸಲಿನಲ್ಲಿ ವಾಸ ಮಾಡ್ತಾ ಇದ್ರೂ ಕೂಡ ಅವರ ಮನಸ್ಸು ಕೆಟ್ಟದಾಗಿಲ್ಲ. ಮಲ್ಲಿಗೆ ಜಾಜಿಯಲ್ಲಿ ಜಾಜಿ ಮಲ್ಲಿಗೆ ಅತ್ಯಂತ ಸುಕೋಮಲವಾದದ್ದು. ಕೇವಲ ರಾತ್ರಿ ಮಾತ್ರ ಅರಳಿ ಬದುಕಿರುವ ಒಂದೇ ರಾತ್ರಿ ತನ್ನ ಸುತ್ತಮುತ್ತ ಘಮ ಘಮವ ಪರಿಮಳವನ್ನು ತುಂಬಿ ಎಷ್ಟು ಪರಿಮಳವನ್ನು ಹರಡ್ತದೆ, ಅದೇ ರೀತಿ ಕೂಡ ಅವರ ಬದುಕು ಧನ್ಯತೆಗೆ ಇನ್ನೊಂದು ಹೆಸರು ಎಂದು ಹೇಳ್ಬೋದು. ಪುಟ್ಟ ಗುಡಿಸಲಿನಲ್ಲಿ ಬದುಕುವ ದಲಿತರಿಗೆ ಬದುಕೆಂಬುದು ತೆರೆಯುವುದೇ ರಾತ್ರಿಯ ವೇಳೆ. ಅವರ ಹಾಡು, ಮಾತು, ಕತೆ, ಕುಣಿತ ಹೀಗೆ ಪ್ರಪಂಚ ಸಾಗಿದರೂ ಅಲ್ಲಿ ಎಲ್ಲೂ ಕಲ್ಮಶವಿಲ್ಲ. ಒಮ್ಮೆ ಅಲ್ಲಿ ವಿಧ್ವಂಸಕ ಚಟುವಟಿಕೆ ತೊಡಗಿದ್ದವರಿದ್ದರೂ ಕೂಡ ಅದು ಮೇಲ್ವರ್ಗದ ಒತ್ತಾಸೆಯಿಂದಾಗಿತ್ತು. ಬಡತನದ ದಾರುಣತೆಯನ್ನು ನೀಗುವುದಕ್ಕಾಗಿಯೇ ವಿನಃ ಕೆಳವರ್ಗದವರ ಮಾನಸಿಕ ಪ್ರಪಂಚ ಎಂಬುದು ಬಹುತೇಕ ನಿರ್ಮಲವಾದದ್ದಾಗಿರುತ್ತದೆ. ಆದ್ದರಿಂದ ಅದು ಸುಗಂಧದ ತಂಪನ್ನು ಹಂಚುವಂಥದ್ದಾಗಿರುತ್ತದೆ ಎಂದು ಕವಿ ವರ್ಣಿಸ್ತಾ ಇದ್ದಾರೆ. ದುಡಿದು ದುಡಿದು ಮೇಲ್ವರ್ಗಗಳ ದೌರ್ಜನ್ಯಕ್ಕೆ ಸಿಲುಕಿ ಅವರು ನರಸತ್ತವರಾಗಿದ್ದರೂ ಕೂಡ ಅವರಲ್ಲಿ ಹಾವಿನ ವಿಷವೆಂಬುದು ಸುಳಿಯುವುದೇ ಇಲ್ಲ, ಅವರಲ್ಲಿ ದ್ವೇಷ ಎಂಬುದು ಸುಳಿಯುವುದಿಲ್ಲ. ಆದ್ದರಿಂದಲೇ ಕೆಳವರ್ಗದವರ ವ್ಯಕ್ತಿತ್ವ ಮತ್ತು ಬದುಕು ಟೊಂಗೆ ಟೊಂಗೆಯಲ್ಲಿ ಬಿರಿವ ಮೊಗ್ಗೆಯಂತೆ, ಜಾಜಿ ಮಲ್ಲಿಗೆಯ ಬಳ್ಳಿಯಂತೆ ಹರಡಿ ಹಬ್ಬಿರುತ್ತದೆ ಎಂದು ಕವಿ ವರ್ಣಿಸ್ತಾ ಇದ್ದಾರೆ. ದಲಿತರು ಬಹು ದೀರ್ಘಕಾಲದಿಂದ ಶೋಷಣೆ ಅನ್ಯಾಯಕ್ಕೆ ತುತ್ತಾಗ್ತಾ ಬಂದವರು. ಮೂಲದಲ್ಲಿ ನೆಲದೊಡೆಯರೇ ಆಗಿದ್ದ ಈ ಶ್ರಮಿಕ ವರ್ಗ ಬಡ್ಡಿ ಚಕ್ರಬಡ್ಡಿಯನ್ನು ತೀರಿಸಲಾಗದೆ ತಮ್ಮ ನೆಲವನ್ನು ಬದುಕನ್ನು ಉಳ್ಳವರಿಗಾಗಿ ಕಳೆದುಕೊಂಡವರು. ಇಂತಹ ನ್ಯಾಯ ಅನ್ಯಾಯ ಲೆಕ್ಕವಿಡಲು ಒಬ್ಬರಲ್ಲಿ ಅಲ್ಲಿ ಲೆಕ್ಕಪತ್ರವನ್ನು ಬರೆಯುವಂಥ ದಾಖಲೆಗಾರರೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಯಾರೇ ಬಂದು ಈ ಜನರ ಬದುಕನ್ನು ದೋಚಿ ಜಾತ್ರೆ ಆಚರಿಸಿದರೂ ಕೂಡ ಈ ಜನರು ಅವರ ಮೇಲೆ ಮುನುಸನ್ನೇ ತೋರುವುದಿಲ್ಲ ಅಂತ ಕವಿ ವಿವರಿಸ್ತಾ ಇದ್ದಾರೆ. ಹೊತ್ತು ಮೂಡುವ ಮುನ್ನವೇ ದಿನದ ಕೂಲಿಗಾಗಿ ಹೋಗ್ತಾರೆ. ಹೊಟ್ಟೆ ಹೊರೆಯಲೆಂದು ಕೆಲಸವನ್ನು ಆರಿಸಿ ನಡೀತಾರೆ. ತಮ್ಮ ಹೊಟ್ಟೆ ಬಟ್ಟೆಗಾಗಿ ಜೀವನದಲ್ಲಿ ನಡೆಸುವ ಸಾಹಸಗಳು, ದುಡಿಮೆ ಕವಿಗೆ ಸಪ್ತ ಸಾಗರ ಈಸಿ ಲೋಕ ಕಲ್ಯಾಣಾರ್ಥ ಬೆಳದಿಂಗಳು ಸೂಸುವ ಮಹಾಸಾಧಕರಂದೇ ಮಹಾಸಾಧಕರಾಗಿ ಅವರನ್ನು ಕಾಣ್ತಾ ಇದ್ದಾರೆ. ವಾಸ್ತವವಾಗಿ ಈ ಸಮಾಜದ ಮೂಲಭೂತ ಅವಶ್ಯಕತೆಗಳನ್ನು ಕೂಡ ಅವರ ಕಾರ್ಯವನ್ನು ಪೂರೈಸುವವರು ಸಮಾಜದ ಈ ಕೆಳವರ್ಗದವರೇ ಆಗಿರುತ್ತಾರೆ. ನಾವು ಇಂದು ದೊಡ್ಡ ದೊಡ್ಡ ತಾರಸಿ ಮನೆಗಳಲ್ಲಿ ವಾಸಿಸುತ್ತಿದ್ದರೆ ಅವರ ಹಿಂದೆ ಈ ಶ್ರಮಿಕ ವರ್ಗದ ದುಡಿಮೆ ಇರ್ತದೆ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಕವಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಬೇಕಾದಂತಹ ಅನ್ನ, ಬೇಳೆ, ಕಾಳುಗಳನ್ನು ಬೆಳೆಯಲು ಹೊಲಗಳಲ್ಲಿ ಬಿಸಿಲಿನಲ್ಲಿ ಬೆಳಗಿನಿಂದ ಸಂಜೆಯ ತನಕ ದುಡಿಯುವವರು ಯಾರು? ದುಡಿಯುವ ವರ್ಗವೆಂದರೆ ಈ ಕನಿಷ್ಠ ವರ್ಗದವರಾಗಿರುತ್ತಾರೆ. ನಮ್ಮ ಮನೆಗಳ ಕನಿಷ್ಠ ಕೆಲಸಗಳನ್ನು ಪೂರೈಸುವುದು, ತೋಟಗಳಲ್ಲಿ ದುಡಿಯುವುದು, ಹೀಗೆ ಬದುಕಿನ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸ್ ಪೂರೈಸುವಂಥವ್ರು ಯಾರು? ಈ ವರ್ಗದವರೇ. ಲೋಕ ಕಲ್ಯಾಣಾರ್ಥ ಮಹಾಸಾಧಕ ಸಾಧ್ವಿ ನಡೆಯುವಂಥ ಕಾಯಕವೇ ಆಗಿ ಕಂಡು ಬಂದರೆ ಅದು ತಪ್ಪೇನೂ ಅಲ್ಲ ಅಂತ ವಿವರಿಸ್ತಾ ಇದ್ದಾರೆ. ಕವಿ ಹೇಳ್ತಾ ಇದ್ದಾರೆ, ಬದ್ ಬುದ್ಧ, ಬಸವ, ಗಾಂಧಿ ಬಂದದ್ದು ಆಯಿತು, ಇವರ ನೋವಿಗೆ ಆದಿ ಅಂತ್ಯವೇ ಇಲ್ಲ, ಇಲ್ಲ ಇವರ ನೋವಿಗೆ ಅಂತ್ಯ ಇಲ್ಲ ಅಂತ ಕವಿ ಹೇಳ್ತಾ ಇದ್ದಾರೆ. ಬುದ್ಧ, ಬಸವಣ್ಣ, ಗಾಂಧೀಜಿ, ಅಂಬೇಡ್ಕರ್ ಹೀಗೆ ಅನೇಕ ಸಾಮಾಜಿಕ ಚಳುವಳಿಗಾರರು, ಸಮಾಜದ ಸುಧಾರಕರೆಲ್ಲರೂ ಬಂದು ಹೋಗಿದ್ದು ಆಯಿತು. ನಮ್ಮ ಸಮಾಜದ ಈ ಒಂದು ಕುರೂಪ ಮುಖಗಳ ವಿರುದ್ಧ ಸಿಡಿದೆದ್ದು ನಿಂತಿ ನಿಂತರು. ಸಾಮಾಜಿಕ ಅಸಮಾನತೆಯನ್ನು, ಜಾತಿ ಮತಗಳ ಸುಳ್ಳು ಕೋಟೆಯನ್ನು ಭೇದಿಸುವ ಪ್ರಯತ್ನವನ್ನು ಕೂಡ ಮಾಡಿದರು. ಆದರೆ ಏನಾಯಿತು? ಶತಮಾನಗಳು ಕಳೆದರೂ ಕೂಡ ಈ ಬಂಡೆಯಂತಹ ವ್ಯವಸ್ಥೆ ನಾನಾ ಒಳಸುಳಿಗಳನ್ನು ನಿರ್ಮಿಸಿಕೊಂಡು ಅಚಲವಾಗಿ ಬೇರು ಬಿಟ್ಟು ನಿಂತಿದೆ. ಹೀಗಾಗಿ ದಲಿತರ ನೋವಿಗೆ ಆದಿ ಅಂತ್ಯವೇ ಇಲ್ಲ ಎಂದು ಕವಿ ವಿವರಿಸ್ತಾ ಇದ್ದಾರೆ. ಅಂತಹ ನೋವಿನ ಎದೆಯಲ್ಲೂ ಕೂಡ ಆ ಜನತೆ ಮುತ್ತು ರತ್ನವ ಬೆಳೆದು ನಗುವ ಪ್ರಯತ್ನವನ್ನು ಮಾಡ್ತಾರೆ. ಬದುಕಿನಲ್ಲಿ ಒಮ್ಮೆಯೂ ಬೆಲ್ಲವನ್ನು ಕಂಡಿಲ್ಲದಿದ್ದರೂ ಕೂಡ ಬೆಲ್ಲದಂತೆ ಸಮಾಜಕ್ಕೆ ಬೇಕಾದವರಾಗಿ ಬದುಕನ್ನು ನಡೆಸುತ್ತಾರೆ. ಭೂಮಿ ತಾಯಿಯ ಸಹನೆ ಪ್ರಪಂಚದಲ್ಲಿ ಎಲ್ಲದಕ್ಕೂ ಮಿಗಿಲಾದದ್ದು, ಹೆತ್ತ ತಾಯಿಗೂ ಮಿಗಿಲಾದದ್ದು. ತನ್ನ ಒಡಲಿನ ಸರ್ವಸ್ವವನ್ನು ಭೂಮಿ ಪ್ರಪಂಚಕ್ಕೆ ಧಾರೆ ಎರೆಯುತ್ತಾಳೆ. ಅವಳಂತಹ ಸಹನೆಯನ್ನೇ ಈ ಜನರು ತಮ್ಮ ಬದುಕಿನಲ್ಲೂ ತೋರುವವರಾದ್ದರಿಂದ ಅವರ ಬದುಕು, ಬವಣೆ, ಮನಸ್ಸು, ಕನಸುಗಳೆಲ್ಲ ಕೂಡ ಜಾಜಿ ಮಲ್ಲಿಗೆಯಂತೆ ಎಂದು ಕವಿ ವರ್ಣಿಸ್ತಾ ಹೋಗ್ತಾರೆ. ಡಾಕ್ಟರ್ ಸತ್ಯಾನಂದ ಪಾತ್ರೋಟರವರು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಜಿಲ್ಲೆಯವರಾದರೂ ಕೂಡ ಉತ್ತರ ಕರ್ನಾಟಕದ ಆಡುಭಾಷೆಯಲ್ಲೂ ಎಲ್ಲೂ ಬಳಸದೆ ಶುದ್ಧ ಗ್ರಾಂಥಿಕ ಭಾಷೆಯಲ್ಲಿ ಕವಿತೆಯನ್ನು ರಚಿಸಿದ್ದಾರೆ. ಆದರೆ ಬಹುತೇಕ ದಲಿತ ಬಂಡಾಯ ಕವಿ ಕವಿಗಳು ಕವಿತೆಯನ್ನು ಹಾಡಲು ಅನುವಾಗುವಂತೆ ಸರಳತೆ, ಗೇಯತೆಯನ್ನು ಉಳಿಸಿಕೊಂಡು ಕವಿತೆ ರಚಿಸುವಂತೆ ಪಾತ್ರೋಟರು ಕವಿತೆಯನ್ನು ರಚಿಸಿದ್ದಾರೆ. ಇವಿಷ್ಟು ಈ ಒಂದು ಕವಿತೆಯಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು. ಇಲ್ಲಿ ಅರ್ಥಗಳಿಲ್ಲ. ಘಟಕ ಮೂ ನಾಲ್ಕಕ್ಕೆ ಬಂದಾಗ ಎರಡು ಕವಿತೆಯಲ್ಲೂ ಕೂಡ ಅರ್ಥಗಳನ್ನು ಕೊಡಲಿಲ್ಲ. ಇನ್ನು ಮುಂದೆ ಬರುವಂತಹ ಒಂದು ಕವಿತೆ ರಂಗೋಲಿ ಮತ್ತು ಮಗ. ಕೆ ಎಸ್ ನಿಸಾರ್ ಅಹಮದ್ ಅವರು ಬರೆದಿರುವ ರಂಗೋಲಿ ಮತ್ತು ಮಗ ಎನ್ನುವ ಕವಿತೆಯನ್ನು ಮುಂದಿನ ವಿಡಿಯೋದಲ್ಲಿ ಅದರ ವಿಶ್ಲೇಷಣೆಯನ್ನು, ಅದರ ವಿವರಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.